ಇದು ಪರಮಾತ್ಮ ಕಬೀರ ದೇವರ ಅವಿಸ್ಮರಣೀಯ ಮಹಿಮೆಯ ಒಂದು ಸತ್ಯ ಘಟನೆ. ಲೋಧಿ ವಂಶದ ದೆಹಲಿಯ ಬಾದ್ಶಾ ಸಿಕಂದರ್ ಲೋಧಿಯೊಡನೆ ನಡೆದಿದ್ದು. ಇವನು ದೆಹಲಿಯ ಸಿಂಹಾಸನದ ಮೇಲೆ ಕುಳಿತ ಒಬ್ಬ ಬಾದ್ಶಾ. ಇವನು ಬಲಪೂರ್ವಕವಾಗಿ ಜನರ ಧರ್ಮ ಪರಿವರ್ತನೆ ಮಾಡುತ್ತಿದ್ದ. ದೆಹಲಿಯ ಬಾದ್ಶಾ ಸಿಕಂದರ್ ಲೋಧಿಗೆ ಉರಿಯ ಕಾಯಿಲೆ ಆದಾಗಿನ ಒಂದು ಸತ್ಯ ಘಟನೆ ಇದು. ಬಾದ್ಶಾನ ಶರೀರ ಸುಟ್ಟಂತೆ ಕಾಣುತ್ತಿರಲಿಲ್ಲ, ಆದರೆ ಶರೀರವನ್ನು ಅಗ್ನಿಯಲ್ಲಿ ಸುಟ್ಟಷ್ಟು ಕಷ್ಟವಾಗುತ್ತಿತ್ತು. ಇದನ್ನು ಇಡೀ ಭಾರತ ವರ್ಷದ ಹಿಂದೂ ಮುಸ್ಲಿಂ ಧರ್ಮದ ಎಲ್ಲ ಪಂಡಿತ, ಕಾಜಿ, ವೈದ್ಯರು, ಹಕೀಮರು ಉಪಚಾರ ಮಾಡಿ ಮಾಡಿ ಸೋತು ಹೋಗಿದ್ದರು. ಪರಮಾತ್ಮನ ವಿಧಾನದಲ್ಲಿದೆ ಮನುಷ್ಯನ ಪಾಪಕರ್ಮಗಳು. ಅತಿಯಾದಾಗ ಯಾವ ಔಷಧವೂ ಕೆಲಸ ಮಾಡುವುದಿಲ್ಲ. ಅಂತಹದ್ದೇ ಘಟನೆ ಬಾದ್ಶಾಹನ ಜೊತೆಯೂ ನಡೆಯಿತು.
ಅದ್ಭುತ! ಅಲ್ಲಾಹ್ನ ಕೃಪೆಯಿಂದ ಈ ಔಷಧಿ ನಿಶ್ಚಯವಾಗಿ ನನ್ನ ಉರಿ ರೋಗವನ್ನು ನಿವಾರಿಸುವುದು, ಇನ್ಶಾ ಅಲ್ಲಾಹ್.
ರಾಜ ಸಿಕಂದರ್ ಲೋಧಿ ಎಲ್ಲ ಪ್ರಕಾರಗಳ ಔಷಧಿಗಳನ್ನು ಸೇವಿಸಿದ್ದರು. ಸುಪ್ರಸಿದ್ಧ ವೈದ್ಯರನ್ನು ಕರೆಯಿಸಲಾಗಿತ್ತು. ಆದರೆ ಯಾವ ಔಷಧವೂ ಬಾದ್ಶಾ ಮೇಲೆ ಪ್ರಭಾವ ಬೀರಲಿಲ್ಲ. ಎಲ್ಲಿಯವರೆಗೂ ಎಂದರೆ ಸಿಕಂದರ್ ಲೋಧಿಯನ್ನು ಗುಣಪಡಿಸಿದವರಿಗೆ ಕೇಳಿದ್ದನ್ನು ಕೊಡುವ ಪುರಸ್ಕಾರವೂ ಘೋಷಿಸಲಾಗಿತ್ತು. ಆದರೆ ಎಲ್ಲ ಉಪಾಯಗಳು ವಿಫಲಗೊಂಡವು.
ಬಾದ್ಶಾ ಸಲಾಮತ್, ಈಗ ತಮ್ಮ ಆರೋಗ್ಯ ಹೇಗಿದೆ?
ಪೀರರೇ, ನನಗೆ ಸ್ವಲ್ಪವೂ ಆರಾಮವಾಗಿಲ್ಲ. ಹೊರಗಿನಿಂದ ಏನೂ ಕಾಣುತ್ತಿಲ್ಲ. ಆದರೆ ಯಾರೋ ನನ್ನ ಶರೀರವನ್ನು ಸುಟ್ಟು ಹಾಕಿದಷ್ಟು ಕಷ್ಟವಾಗುತ್ತಿದೆ.
ಬಾದ್ಶಾ ಸಲಾಮತ್, ಇಂತಹ ರೋಗಕ್ಕೆ ಕೊಡಬಹುದಾದಂತಹ ಔಷಧಿಯನ್ನು ನಾವು ನಿಮಗೆ ಕೊಟ್ಟಿದ್ದೇವೆ.
ಬಾದ್ಶಾ ಸಲಾಮತ್, ಇದು ಯಾವುದೋ ಚಿಕಿತ್ಸೆ ಇಲ್ಲದ ಕಾಯಿಲೆ ಇರಬಹುದು. ಇದು ಗುಣವಾಗುವುದು ಸಾಧ್ಯವೆಂದು ಅನ್ನಿಸುತ್ತಿಲ್ಲ.
ನನ್ನನ್ನು ಕ್ಷಮಿಸಿ ಬಾದ್ಶಾ, ತಮ್ಮ ಅನುಮತಿ ಇದ್ದಲ್ಲಿ ನಿಮಗೆ ಏನು ಹೇಳಬೇಕಿದೆ. ಏಕೆಂದರೆ ನಮಗೆಲ್ಲ ಗೊತ್ತಿರುವ ವಿಷಯ, ನಿಮಗೆ ಈ ಚಿಕಿತ್ಸೆ ಇಲ್ಲದ ರೋಗ ಅಲ್ಲಾಹನ ಇಚ್ಛೆಯಿಂದ ಆಗಿರುವುದು. ಇದನ್ನು ಗುಣಪಡಿಸುವ ಕಾರ್ಯವು ವೈದ್ಯರಿಂದಾಗದು, ಒಬ್ಬ ಮಹಾನ್ ಫಕೀರನೇ ಮಾಡಬಲ್ಲನು. ಅಂತಹ ಒಬ್ಬ ಸಿದ್ಧ ಮಹಾಪುರುಷ ನನಗೆ ಗೊತ್ತಿದ್ದಾನೆ.
ಯಾರವನು?
ಕಾಶಿಯಲ್ಲಿ ಕಬೀರ ಹೆಸರಿನ ಒಬ್ಬ ಮಹಾಪುರುಷರಿದ್ದಾರೆ. ನಾನು ಕೇಳಿದಂತೆ ಅವರು ಸಾಕಷ್ಟು ಜನರ ಕಷ್ಟಗಳನ್ನು ದೂರ ಮಾಡಿದ್ದಾರೆ. ಅವರಲ್ಲಿ ಮೃತರಿಗೂ ಜೀವ ತುಂಬುವ ಶಕ್ತಿ ಇದೆ. ಬಾದ್ಶಾ ಸಲಾಮತ್, ಅವರು ಕೃಪೆ ತೋರಿದರೆ ಈ ರೋಗ ನಿಮಿಷಾರ್ಧದಲ್ಲಿ ಮಾಯವಾಗಬಹುದು.
ಮೌಲಿಗಳೇ, ನೀವು ಏನು ಮಾತನಾಡುತ್ತಿದ್ದೀರಿ? ಇಂತಹ ಸುಪ್ರಸಿದ್ಧ ಹಕೀಮರು, ವೈದ್ಯರು ನಿವಾರಿಸಲಾಗದಂತಹ ರೋಗವನ್ನು ಕೇವಲ ಆ ಕಬೀರ ಹೇಗೆ ಗುಣಪಡಿಸಬಲ್ಲ? ನಮಗೆ ಅನಿಸುತ್ತಿದೆ ಕೊನೆಯ ಉಸಿರಿರುವವರೆಗೂ ಈ ರೋಗದ ಜೊತೆಗೆ ಬದುಕಬೇಕಾಗುವುದು ಎಂದು. ಈಗ ಈಗಂತೂ ನಮಗೆ ಬದುಕುವ ಆಸೆಯೂ ಕೊನೆಗೊಳ್ಳುತ್ತಿದೆ ಪೀರರೇ.
ನಮ್ಮನ್ನು ಕ್ಷಮಿಸಿ ಜಹಾಪನ. ಆದರೆ ಕಬೀರರು ಸಾಧಾರಣ ಪೀರರಲ್ಲ. ಅವರು ಬಯಸಿದರೆ ಏನು ಬೇಕಾದರೂ ಮಾಡಬಲ್ಲರು.
ಅಚ್ಚಾ, ಈಗಲೇ ಕಾಶಿಗೆ ಹೊರಡುವ ವ್ಯವಸ್ಥೆಯನ್ನು ಮಾಡಿ.
ಕಾಶಿ ನರೇಶ ಮಹಾರಾಜ ವೀರ್ ದೇವ್ ಸಿಂಗ್ ಬಘೇಲ್ ಅವರಿಗೆ ಜಯವಾಗಲಿ.
ಹೇಳಿ ದೂತರೇ, ಏನು ಸಂದೇಶ ತಂದಿರುವಿರಿ?
ಕಾಶಿ ಮಹಾರಾಜರೇ, ಬಾದ್ಶಾ ಸಿಕಂದರ್ ಲೋಧಿ ಅವರು ಈ ಸಮಯದಲ್ಲಿ ತಮ್ಮ ಉರಿಯ ರೋಗದಿಂದ ತುಂಬಾನೇ ಚಿಂತಿತರಾಗಿದ್ದಾರೆ. ಅವರ ಮಾಹಿತಿಯ ಪ್ರಕಾರ ಇಲ್ಲಿ ಕಬೀರ್ ಎಂಬಾತ ಮಹಾಪುರುಷರಿದ್ದಾರೆ. ಅವರು ಬಾದ್ಶಾಹುವಿನ ಉರಿಯ ರೋಗವನ್ನ ನಿವಾರಿಸಬಲ್ಲರು. ಇದೇ ಕಾರಣಕ್ಕೆ ಬಾದ್ಶಾ ಆದಷ್ಟು ಬೇಗ ಕಾಶಿಗೆ ಬರಲಿದ್ದಾರೆ.
ಹ್ಮ್, ಸರಿ, ಸಂದೇಶ ಕಳುಹಿಸಿ. ನಮಗೆ ಬಾದ್ಶಾ ಅವರ ಆಗಮನದ ಪ್ರತೀಕ್ಷೆ ಇರುವುದು. ಮಹಾಮಂತ್ರಿಗಳೇ, ಬಾದ್ಶಾ ಅವರ ಸ್ವಾಗತದ ಸಿದ್ಧತೆಗಳನ್ನು ಮಾಡಿಕೊಳ್ಳಿ.
ಆಗಲಿ ಮಹಾರಾಜ.
ಬಾದ್ಶಾ ಸಲಾಮತ್, ದಯವಿಟ್ಟು ಭೋಜನ ಸ್ವೀಕರಿಸಿ.
ವೀರ್ದೇವ್, ನಾವು ನಿಮ್ಮ ಆತಿಥ್ಯ ಸತ್ಕಾರದಿಂದ ತುಂಬಾ ಪ್ರಸನ್ನರಾದೆವು. ಲೇಕಿನ್ ನಾವು ಈಗ ಏನನ್ನೂ ತಿನ್ನಲಾರೆವು. ನಾವು ನಮ್ಮ ಉರಿಯ ರೋಗದಿಂದಾಗಿ ಬಹಳ ಚಿಂತೆಯಲ್ಲಿದ್ದೇವೆ. ಈ ಕ್ಷಣ ಇಡೀ ಜಗತ್ತಿನಲ್ಲಿ ನಮಗಿಂತ ದುಃಖಿ ಇನ್ನೊಬ್ಬರಿಲ್ಲ. ಇಲ್ಲಿ ನಿಮ್ಮ ಕಾಶಿಯಲ್ಲಿ ಕಬೀರ ಎಂಬ ಸಂತರಿದ್ದಾರೆ ಎಂದು ನಮಗೆ ತಿಳಿದು ಬಂದಿದೆ. ನಿಮಗೂ ಅವರ ಬಗ್ಗೆ ಗೊತ್ತಿರಬಹುದು. ಈಗ ನಮ್ಮ ಆಸೆ ಏನೆಂದರೆ ನೀವು ನಮ್ಮನ್ನು ಕಬೀರನೊಂದಿಗೆ ಭೇಟಿ ಮಾಡಿಸಬೇಕು. ನಾವು ಕೇಳಿದ ಪ್ರಕಾರ ಅವರೊಬ್ಬರೇ ನಮಗೆ ಬಂದಿರುವ ಈ ಉರಿಯ ರೋಗವನ್ನು ನಿವಾರಿಸಬಲ್ಲರು. ನಹಿತೋ ಕೇವಲ ಆತ್ಮಹತ್ಯೆ ಮಾಡಿಕೊಳ್ಳುವುದಂತೆ ನಮಗುಳಿದಿರುವ ದಾರಿ.
ಬಾದ್ಶಾ ಸಲಾಮತ್, ನೀವು ಸರಿಯಾದ ಸ್ಥಳಕ್ಕೆ ಬಂದಿದ್ದೀರಿ. ನಿಶ್ಚಿತವಾಗಿಯೂ ಈಗ ನಿಮ್ಮ ಉರಿಯ ರೋಗ ನಿವಾರಣೆಯಾಗುವುದು.
ಅಂತಹದೇನು ವಿಶೇಷ ಇದೆ ಈ ಕಬೀರರಲ್ಲಿ? ಹೇಳಿ ವೀರ್ದೇವ್.
ಹೇ ದೆಲ್ಲಿಯ ಸಾಮ್ರಾಟರೇ, ಕಬೀರರು ಸಾಧಾರಣ ವ್ಯಕ್ತಿಯಲ್ಲ. ಭಗವಂತ ಸ್ವತಃ ಕಬೀರರ ರೂಪದಲ್ಲಿ ಬಂದಿದ್ದಾರೆ. ಕಬೀರರ ಕೃಪಾದೃಷ್ಟಿ ತಮ್ಮ ಮೇಲೆ ಬೀರಿದರೆ ಖಂಡಿತವಾಗಿಯೂ ನಿಮ್ಮ ಕಷ್ಟಗಳು ಶಾಶ್ವತವಾಗಿ ದೂರವಾಗುವವು ಎಂದುಕೊಳ್ಳಿ.
ಇನ್ಶಾ ಅಲ್ಲಾಹ್. ವೀರ್ದೇವ್, ಹಾಗಾದರೆ ಆ ಸಂತನನ್ನು ಆದಷ್ಟು ಬೇಗ ನನ್ನೆದುರು ಕರೆತರಲು ಹೇಳಿ.
ತಮ್ಮ ಆದೇಶದಂತೆಯೇ ಆಗಲಿ ಬಾದ್ಶಾ ಸಲಾಮತ್. ಆದರೆ ನನ್ನದೊಂದು ಮನವಿ ಇದೆ.
ನಿಶ್ಚಿಂತರಾಗಿ ಹೇಳಿ.
ಬಾದ್ಶಾ, ಸಂತರನ್ನು ಆದೇಶದ ಮೇರೆಗೆ ಕರೆಯಿಸಬಾರದು ಎನ್ನುತ್ತಾರೆ. ಕಬೀರ ಪ್ರಭುಗಳಂತೂ ಎಲ್ಲ ಸಂತರಲ್ಲಿ ಮಹಾನ್ ಸಂತರು. ಆದಾಗಿಯೂ ನಾವು ಅವರನ್ನು ಆದೇಶ ಕೊಟ್ಟು ಕರೆಯಿಸಿದರೂ ಕಬೀರ ಸಂತರು ತಮ್ಮ ರೋಗ ನಿವಾರಣೆಯ ಕೃಪಾದೃಷ್ಟಿ ತೋರದಿದ್ದರೆ? ಹಾಗಾಗಿ ಅವರು ಬರುವುದು ಬರದೇ ಇರುವುದು ಒಂದೇ ಸಮಾನ. ನೀವು ದೆಹಲಿಯ ಸಾಮ್ರಾಟರು. ಆದರೆ ಬಾದ್ಶಾ, ನನಗನಿಸುತ್ತದೆ ಕಬೀರ ಪರಮೇಶ್ವರರನ್ನು ಇಲ್ಲಿಗೆ ಕರೆಯಿಸುವ ಬದಲು ನಾವೇ ಕಬೀರರ ದ್ವಾರದೆದುರು ಹೋಗುವುದು ಸೂಕ್ತ ಎಂದು. ಅವರೆದುರು ಭಕ್ತಿಯಿಂದ ತಲೆಬಾಗಿಸಬೇಕು. ಆಗ ಸಂತರು ಪ್ರಸನ್ನರಾಗಿ ತಮ್ಮ ಕೃಪೆ ತೋರುತ್ತಾರೆ. ಆದ್ದರಿಂದ ನಾವಾಗಿಯೇ ಕಬೀರ ಪ್ರಭುಗಳ ಬಳಿಗೆ ಹೋಗಬೇಕೆಂಬುದು ನನ್ನ ವಿನಮ್ರ ವಿನಂತಿ ಬಾದ್ಶಾ. ಉಳಿದದ್ದು ನಿಮ್ಮ ಆದೇಶದಂತೆ.
ಠೀಕ್ ಹೈ, ನನ್ನನ್ನು ಈಗಲೇ ಕಬೀರರ ಮನೆಗೆ ಕರೆದೊಯ್ಯಿರಿ. ನಾನು ಈಗಲೇ ಕಬೀರರನ್ನು ಭೇಟಿಯಾಗಲು ಇಚ್ಛಿಸುತ್ತೇನೆ.
ಬಾದ್ಶಾ ಸಲಾಮತ್, ಕಬೀರ ಪ್ರಭುಗಳು ಪ್ರತಿದಿನ ಸಂಜೆ ಗುರು ರಮಾನಂದರ ಬಳಿ ಹೋಗುತ್ತಾರೆ. ಅಲ್ಲಿ ಎಲ್ಲ ಭಕ್ತರೊಡನೆ ಸೇರಿ ಆರತಿ ಮಾಡುತ್ತಾರೆ. ಈಗ ನಾವುಗಳು ಶ್ರೀ ರಮಾನಂದರ ಆಶ್ರಮಕ್ಕೆ ಹೋಗಬೇಕು.
ಇನ್ಶಾ ಅಲ್ಲಾಹ್.
ಹೇ ಪರಮೇಶ್ವರ, ನನ್ನ ಮಾನ ಉಳಿಸಿ. ನಿಮ್ಮ ದರ್ಶನಕ್ಕಾಗಿ ಆಶ್ರಮದ ಕಡೆಗೆ ಆಗಮಿಸುತ್ತಿದ್ದೇವೆ. ಆದರೆ ಸ್ವಾಮೀಜಿಯವರು ಮುಸಲ್ಮಾನರ ಪ್ರವೇಶ ನಿಷೇಧಿಸಿದ್ದಾರೆ. ಹೇ ಪರಮೇಶ್ವರ, ಈಗ ನೀನೇ ಕೃಪೆ ತೋರಬೇಕು.
ಹೇ ಭಕ್ತ, ಈಗ ಕಬೀರ ಸಂತರು ಬಂದಿರುವರೇ?
ಇನ್ನೂ ಬಂದಿಲ್ಲ ರಾಜರೇ, ಇನ್ನೇನು ಬರುವರು. ನಿಶ್ಚಿತವಾಗಿ ಇದೇ ಸಮಯಕ್ಕೆ ಬರುತ್ತಾರೆ.
ಪರವಾಗಿಲ್ಲ ವೀರ್ದೇವ್, ಬನ್ನಿ, ನಾವು ಒಳಗೆ ಆಶ್ರಮದಲ್ಲಿ ಕುಳಿತು ನಿರೀಕ್ಷೆ ಮಾಡೋಣ.
ಆಗಲಿ ಬಾದ್ಶಾ ಸಲಾಮತ್. ಭಕ್ತರೇ, ಒಮ್ಮೆ ತಾವು ಸ್ವಾಮಿ ರಮಾನಂದರ ಅನುಮತಿ ಪಡೆದುಕೊಂಡು ಬರುತ್ತೀರಾ? ದೆಹಲಿಯ ಬಾದ್ಶಾ ಸಿಕಂದರ್ ಲೋಧಿ ಬಂದಿರುವರು, ತಮ್ಮ ದರ್ಶನ ಪಡೆಯಬೇಕೆಂದಿದ್ದಾರೆ ಹಾಗೂ ಕಬೀರರನ್ನು ಭೇಟಿಯಾಗಲು ಅಪೇಕ್ಷಿಸುತ್ತಾರೆ. ಕಬೀರರು ಬರುವವರೆಗೆ ಇಲ್ಲಿ ಆಶ್ರಮದಲ್ಲಿ ಸ್ವಲ್ಪ ಸಮಯ ತಮ್ಮೊಡನೆ ಕುಳಿತಿರಲು ಇಚ್ಛಿಸುತ್ತಾರೆ.
ಪ್ರಣಾಮ ಗುರುದೇವ. ಗುರುದೇವ, ಕಾಶಿ ಮಹಾರಾಜ ವೀರದೇವ್ ಸಿಂಗ್ ಹಾಗೂ ದೆಹಲಿಯ ಬಾದ್ಶಾ ಸಿಕಂದರ್ ಲೋಧಿ ಬಂದಿದ್ದಾರೆ. ಅವರು ಕಬೀರರನ್ನ ಭೇಟಿಯಾಗಬೇಕಿದೆ. ಕಬೀರರು ಬರುವವರೆಗೆ ಆಶ್ರಮದಲ್ಲಿ ಕುಳಿತು ನಿರೀಕ್ಷೆ ಮಾಡಲು ಇಚ್ಛಿಸಿದ್ದಾರೆ.
ಏನಂದೆ?
ಹೌದು ಗುರುದೇವ.
ಮಾಂಸ ತಿನ್ನುವ ಪಾಪಿ ಮುಸ್ಲಿಂ ಮಲೇಚ್ಛರಿಗೆ ಈ ಆಶ್ರಮದಲ್ಲಿ ಯಾವ ಜಾಗವೂ ಇಲ್ಲ. ಹೊರಗಡೆಯಿಂದಲೇ ನಿರೀಕ್ಷಿಸಲು ಹೇಳು ಅವನಿಗೆ.
ಮಹಾರಾಜರೇ, ಸ್ವಾಮೀಜಿಯವರು ಬಾದ್ಶಾಗೆ ಒಳಗೆ ಪ್ರವೇಶಿಸಲು ನಿರಾಕರಿಸಿದ್ದಾರೆ. ಮುಸಲ್ಮಾನರಿಗೆ ಆಶ್ರಮದಲ್ಲಿ ಪ್ರವೇಶ ನಿಷೇಧಿಸಲಾಗಿದೆ.
ನಾವು ಮಲೇಚ್ಛರೇ? ಎಲವೋ ಸಾಮಾನ್ಯ ಋಷಿ, ನಮಗೆ ಹೀಗೆ ಹೇಳುವುದಾದರೆ, ದೆಹಲಿಯ ಬಾದ್ಶಾನಿಗೆ ಹೀಗೆ ಹೇಳುವುದಾದರೆ, ಸಾಮಾನ್ಯ ಮುಸಲ್ಮಾನರಿಗೆ ಅದೇನೇನು ಹೇಳುತ್ತಿರಬಹುದು?
ಕ್ಷಮಿಸಬೇಕು, ಆದರೆ ತಾವು ಒಳಗೆ ಹೋಗುವಂತಿಲ್ಲ.
ಬಾದ್ಶಾ, ಶಾಂತರಾಗಿರಿ.
ಹ, ತೊಲಗು ಇಲ್ಲಿಂದ. ರಮಾನಂದ, ನಮ್ಮನ್ನು ಕಾಫೀರ ಹಾಗೂ ಮಲೇಚ್ಛ ಎಂದೆಯಾ? ನಾವು ಯಾರೆಂದು ಈಗ ತಿಳಿಯುತ್ತದೆ.
ಹೇ ಕಬೀರ ಪ್ರಭು, ಇದೇನು ಮಾಡಿಬಿಟ್ಟಿರಿ? ಅನರ್ಥವಾಯಿತು ಬಾದ್ಶಾ ಸಲಾಮತ್, ಅನರ್ಥವಾಯಿತು.
ಇದು ಇದೇನು ಮಾಡಿಬಿಟ್ಟೆ ನಾನು? ನಾನು ನಿಶ್ಚಿತವಾಗಿಯೂ ಅತಿ ನೀಚ ವ್ಯಕ್ತಿ. ವೀರ್ದೇವ್, ನಾನು ರೋಗವನ್ನು ನಿವಾರಿಸಿಕೊಳ್ಳಲು ಬಂದಿದ್ದೆ. ಯಾರ ಬಳಿ ಬಂದಿದ್ದೇನೋ ಅವರ ಗುರುಗಳನ್ನೇ ಕೊಂದು ಬಿಟ್ಟೆ. ಯಾ ಅಲ್ಲಾ, ಅದೆಂಥ ಪಾಪವನ್ನು ಮಾಡಿಬಿಟ್ಟೆ ನಾನು. ನನ್ನನ್ನು ಕ್ಷಮಿಸಿ ಬಿಡಿ ವೀರ್ದೇವ್. ಇಲ್ಲಿಂದ ಹೊರಡೋಣ. ಇನ್ನೆಂದಿಗೂ ಕಬೀರರು ನನ್ನ ರೋಗವನ್ನು ನಿವಾರಿಸುವುದಿಲ್ಲ. ಒಂದು ವೇಳೆ ನಾನು ಅವರ ಎದುರು ನಿಂತರೆ ಅವರು ಅವಶ್ಯವಾಗಿ ನನ್ನನ್ನು ಶಪಿಸುವರು. ಹಾಗಾಗಿ ಈಗಿಂದೀಗಲೇ ಹೊರಡೋಣ.
ನಿಮಗೆ ಸರಿ ಎನಿಸಿದಂತೆಯೇ ಆಗಲಿ ಬಾದ್ಶಾ, ನಡೆಯಿರಿ. ಕಬೀರ ಪ್ರಭುಗಳು ಎದುರಿಗೆ ಬರುತ್ತಿದ್ದಾರೆ ಬಾದ್ಶಾ ಸಲಾಮತ್.
ಇಬ್ಬರು ದೊರೆಗಳು ಒಟ್ಟಿಗೆ, ಕಾಶಿ ನರೇಶ ಹಾಗೂ ದೆಹಲಿಯ ಬಾದ್ಶಾ ಇಬ್ಬರೂ ಈ ಬಡವನ ಬಳಿಗೆ ಹೇಗೆ ಬಂದಿರಿ ಹೇಳಿ? ಬಂದ ಕಾರಣವೇನು?
ನನ್ನ ಉರಿ ನನ್ನ ಉರಿ ನನ್ನ ಉರಿ ತಣಿಸಿಬಿಟ್ಟಿತು. ಹೇ ಅಲ್ಲಾ ಕಿ ಜಾತ್, ನನ್ನನ್ನು ಕ್ಷಮಿಸಿಬಿಡಿ, ಮುಜೆ ಮಾಫ್ ಕರ್ದು. ನನ್ನದೊಂದು ನೀಚ ಆತ್ಮ, ನಾನು ಮಹಾಪಾಪಿ.
ಏನಾಯಿತು ಬಾದ್ಶಾ?
ಹೇ ಪರ್ವರ್ದಿಗಾರ್, ಯಾವ ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೇನೋ ಅದು ಅದು ನಿಮ್ಮ ಆಶೀರ್ವಾದದಿಂದ ನೆರವೇರಿತು. ನನ್ನ ಶರೀರದಲ್ಲಿ ಉರಿತದ ಅಸಾಧ್ಯ ರೋಗವಿತ್ತು. ಅದನ್ನು ಯಾರಿಂದಲೂ ಗುಣಪಡಿಸಲಾಗಲಿಲ್ಲ. ಆ ಭಯಂಕರ ಕಷ್ಟವನ್ನು ನೀವು ಕ್ಷಣ ಮಾತ್ರದಲ್ಲಿಯೇ ನಿವಾರಿಸಿ ಬಿಟ್ಟಿರಿ ಪರ್ವರ್ದಿಗಾರ್. ಆದರೆ ಆದರೆ ನಾನೊಂದು ಕ್ಷಮಿಸಲಾರದ ಮಹಾಪರಾಧ ಮಾಡಿಬಿಟ್ಟೆ. ನನ್ನನ್ನು ನನ್ನನ್ನು ಕ್ಷಮಿಸಿಬಿಡಿ ಪರ್ವರ್ದಿಗಾರ್, ದಯವಿಟ್ಟು ಕ್ಷಮಿಸಿಬಿಡಿ.
ತಾವು ಇಷ್ಟೊಂದು ದುಃಖದಿಂದ ತುಂಬಿದಂತೆ ಹಾಗೂ ಭಯದಲ್ಲಿ ಏಕಿರುವಿರಿ?
ಭಗವಂತ, ನನ್ನನ್ನು ಕ್ಷಮಿಸಿರಿ, ಕ್ಷಮಿಸಿಬಿಡಿ ನನ್ನನ್ನು.
ಸರಿ, ಕ್ಷಮಿಸಿದ್ದೇನೆ.
ಇಲ್ಲ ಪರ್ವರ್ದಿಗಾರ್, ನೀವು ನನ್ನನ್ನು ಎಂದಿಗೂ ಕ್ಷಮಿಸಲಾರಿರಿ.
ಬಾದ್ಶಾ, ತಾವು ವ್ಯರ್ಥವಾಗಿ ವ್ಯಾಕುಲರಾಗುತ್ತಿದ್ದೀರಿ. ನಾನು ನಿಮ್ಮನ್ನು ಕ್ಷಮಿಸಿಬಿಟ್ಟಿದ್ದೇನೆ. ಹೇಳಿ, ಏನಾಯಿತು?
ನನ್ನಿಂದ ನನ್ನಿಂದ ಬಹಳ ದೊಡ್ಡ ಅಪರಾಧವಾಗಿ ಬಿಟ್ಟಿದೆ. ಈಗ ನೀವು ಆ ಅಪರಾಧವೇನೆಂದು ಕೇಳಿಬಿಟ್ಟರೆ ನೀವು ಕೂಡಲೇ ಕೋಪದಿಂದ ನನ್ನನ್ನು ಶಪಿಸುತ್ತೀರಾ. ಹಾಗೂ ನಾನು ನಾನು ಇಲ್ಲಿಗೆ ಬಂದಾಗ ಯಾವ ಸ್ಥಿತಿಯಲ್ಲಿದ್ದೇನೋ ಹಾಗೆಯೇ ಆಗಿಬಿಡುವೆನು. ಅದಕ್ಕಾಗಿ ಅದಕ್ಕಾಗಿಯೇ ನಾನು ಹೆದರಿದ್ದೇನೆ.
ಆದರೆ ಅಂತಹದೇನಾಯಿತು ಬಾದ್ಶಾಹ?
ರಮಾನಂದರು ಕೆಲವು ಕಟು ಶಬ್ದಗಳನ್ನು ನುಡಿದರು. ಹಾಗೂ ನನಗೆ ಮೊದಲೇ ಬಾದ್ಶಾ ಆಗಿರುವ ಅಹಂಕಾರ ಮೆರೆದಿತ್ತು. ನನಗೆ ಕೋಪ ಬಂತು. ನನ್ನಿಂದ ಅವರ ಹತ್ಯೆಯ ಅಪರಾಧವಾಗಿ ಬಿಟ್ಟಿತು. ಭಗವಂತ, ತಾವು ತಾವು ಸ್ವತಃ ಅಲ್ಲ ಆಗಿರುವಿರಿ. ಎಲ್ಲರ ಮನಸ್ಸಿನ ವಿಷಯ ತಿಳಿದಿದೆ ನಿಮಗೆ.
ಬಾದ್ಶಾಹ, ನಿಜ ಹೇಳಬೇಕೆಂದರೆ ಯಾರು ಯಾರನ್ನೂ ಕೊಲ್ಲಲಾರರು. ಸ್ವಾಮೀಜಿಯವರ ಮೃತ್ಯು ಇಂದು ಆಗಬೇಕಾಗಿತ್ತು, ನಿಮ್ಮ ಕೈಯಿಂದಲೇ ಆಗಬೇಕಿತ್ತು. ಇದು ಮೊದಲೇ ನಿಶ್ಚಿತವಾಗಿತ್ತು. ಪರವಾಗಿಲ್ಲ, ನೀವು ದುಃಖಿಯಾಗಬೇಡಿ. ಏನು ಆಗಬೇಕಾಗಿತ್ತೋ ಅದು ಆಗಿ ಹೋಯಿತು. ಆದರೆ ಈಗ ಹಾಗೆಯೇ ಹೋಗಬೇಡಿ. ಸ್ವಾಮಿ ರಾಮಾನಂದರ ಅಂತಿಮ ಸಂಸ್ಕಾರವನ್ನು ಮಾಡಿಸಿಯೇ ಹೋಗಿ. ಇಲ್ಲದಿದ್ದರೆ ಪ್ರಜೆಗಳು ನಿಮ್ಮನ್ನು ನಿಂದಿಸುವರು.
ವೀರ್ದೇವ್, ಇಂದು ನಮಗೆ ಅಲ್ಲಾಹ್ ದೊರಕಿದರು. ಎಂಥ ಮಹಾಪುರುಷರಿವರು. ಇವರ ಆಶೀರ್ವಾದ ದೊರಕಿದ ಕ್ಷಣವೇ ನಾನು ಸ್ವಸ್ಥನಾದೆ. ಹಾಗೂ ನಾನು ನಾನು ಎಂತಹ ಅಪರಾಧ ಮಾಡಿದೆ, ಆದರೂ ಅವರು ಕೋಪ ಸಹ ಮಾಡಿಕೊಳ್ಳಲಿಲ್ಲ.
ರಾಜ ಇದೇನು ಮಾಡಿಬಿಟ್ಟ, ಅನರ್ಥವಾಗಿ ಬಿಟ್ಟಿತು. ಅರೆ, ಕಬೀರರು ಬಂದೇ ಬಿಟ್ಟರು, ಕಬೀರರು ಬಂದೇ ಬಿಟ್ಟರು, ಕಬೀರರು ಬಂದರು.
ಅರೆ, ಕಬೀರರು ಬಂದೇ ಬಿಟ್ಟರು, ಕಬೀರರು ಬಂದೇ ಬಿಟ್ಟರು, ಕಬೀರರು ಬಂದರು.
ಹೇ ಭಗವಂತ, ಸಿಕಂದರ್ ಲೋಧಿ ನಮ್ಮ ಗುರುದೇವರನ್ನ ಹತ್ಯೆ ಮಾಡಿಬಿಟ್ಟ.
ಅಯ್ಯೋ ಮೂರ್ಖರೇ, ಯಾರು ಯಾರನ್ನೂ ಕೊಲ್ಲಲಾರರು. ಸಿಕಂದರ್ನ ಕೈಯಿಂದ ಹತ್ಯೆಯಾಗುವುದು ನಮ್ಮ ಗುರುದೇವರ ಪ್ರಾರಬ್ಧದಲ್ಲಿ ಬರೆದಿತ್ತು. ಇಲ್ಲದಿದ್ದರೆ ಅದೆಲ್ಲಿಂದ ಬಾದ್ಶಾ ಸಿಕಂದರ್ ಲೋಧಿ ದೆಹಲಿಯಿಂದ ಹೊರಟು ಇಲ್ಲಿವರೆಗೆ ನಮ್ಮ ಆಶ್ರಮಕ್ಕೆ ಬರುವುದು? ಇವರು ಇಲ್ಲಿಗೆ ಬರುವುದಕ್ಕೆ ಯಾವುದೇ ಕಾರಣವೂ ಇಲ್ಲ. ಭಕ್ತರೇ, ಇವರ ಕೈಯಿಂದಲೇ ಹತ್ಯೆಯಾಗುವುದು ನಮ್ಮ ಗುರುದೇವರ ಭಾಗ್ಯದಲ್ಲಿತ್ತು.
ಅಯ್ಯೋ, ಇವನು ಮತ್ತೆ ಬಂದು ಬಿಟ್ಟ. ಈಗೇನು ಮಾಡುತ್ತಾನೋ?
ಗುರುದೇವರೇ, ಈಗ ಆರತಿಯ ಸಮಯವಾಯಿತು. ನಿಮ್ಮ ಎಲ್ಲ ಭಕ್ತರು ನಿಮ್ಮ ಪ್ರತೀಕ್ಷೆ ಮಾಡುತ್ತಿದ್ದಾರೆ. ಎದ್ದೇಳಿ ಗುರುಗಳೇ. ಹೇ ಭಗವಂತ, ಹೇ ಗುರುದೇವ, ಇಲ್ಲಿ ನಿಮ್ಮ ಮಕ್ಕಳು ನಿಮ್ಮ ನಿರೀಕ್ಷೆಯಲ್ಲಿದ್ದಾರೆ.
ಭಗವಂತ,
ಮುಕ್ತಿದಾತ ಕಬೀರ ಸಾಹೇಬರಿಗೆ, ಮುಕ್ತಿದಾತ ಕಬೀರ ಸಾಹೇಬರಿಗೆ.
ಹೇ ಕಬೀರ ದೇವರೇ, ಈ ನನ್ನ ಶರೀರದ ಅರ್ಧ ಭಾಗದಿಂದ ರಕ್ತ, ಇನ್ನರ್ಧ ಭಾಗದಿಂದ ಹಾಲು ಹೇಗೆ ಹೊರಬಿತ್ತು? ಏನಿದರ ರಹಸ್ಯ ಭಗವಂತ?
<laughs> ಗುರುದೇವ, ನೀವು ಪರಮಜ್ಞಾನಿಗಳು. ನಿಮಗೆ ಎಲ್ಲವೂ ತಿಳಿದಿದೆ. ನೀವು ನನ್ನ ಮಹಿಮೆ ಹೆಚ್ಚಿಸಲು ಪ್ರಯತ್ನಿಸುತ್ತಿದ್ದೀರಿ. ಅದಕ್ಕಾಗಿಯೇ ಈ ಪ್ರಶ್ನೆಯನ್ನು ಕೇಳುತ್ತಿದ್ದೀರಿ ಗುರುದೇವ. ನೀವು ಈ ನಿಮ್ಮ ದಾಸ ಕಬೀರನಿಗೆ ಗುರುಮಂತ್ರ ನೀಡಿ ಹಿಂದೂಗಳ ಬಗ್ಗೆ ಇದ್ದ ಅಸ್ಪೃಶ್ಯತೆಯನ್ನು ದೂರ ಮಾಡಿದ್ದೀರಿ. ಆದರೆ ಮುಸಲ್ಮಾನರನ್ನು ನೀವು ಈಗಲೂ ದ್ವೇಷಿಸುತ್ತಿದ್ದೀರಿ. ಗುರುದೇವ, ಯಾವುದೇ ಜಾತಿ, ಮತ, ಧರ್ಮ ಕೆಟ್ಟದ್ದಲ್ಲ. ಜನರು ಕೆಟ್ಟವರಾಗಬಹುದು. ನಾವು ಅಂಥವರನ್ನು ಸರಿಯಾದ ಮಾರ್ಗದಲ್ಲಿ ಕರೆದೊಯ್ಯಲೆಂದೇ ಬಂದಿದ್ದೇವೆ. ನಾವು ಅವರ ಕೆಟ್ಟತನವನ್ನು ದೂರ ಮಾಡೋಣ. ಅವರನ್ನೇ ನಮ್ಮಿಂದ ದೂರ ಮಾಡುವುದು ಸರಿಯಲ್ಲ. ನೀವು ಈಗಲೂ ಮುಸಲ್ಮಾನರನ್ನು ದ್ವೇಷಿಸುತ್ತಿದ್ದೀರಿ. ನೀವು ಖಂಡಿತವಾಗಿಯೂ ಮುಕ್ತಿ ಪಡೆಯಲಾರಿರಿ.
ನಾನಂತೂ ನನ್ನ ಸಂಪೂರ್ಣ ಜೀವನವನ್ನೇ ಮುಕ್ತಿ ಪಡೆಯುವ ಮಾರ್ಗದಲ್ಲಿ ಮುಡಿಪಾಗಿಟ್ಟಿದ್ದೇನೆ. ಈಗೇನು ಮಾಡಲಿ ದೇವರೇ? ಹೇ ಭಗವಂತ, ನನ್ನ ಮೇಲೆ ದಯೆ ತೋರಿಸು. ಬಾದ್ಶಾ, ನಾನು ಬಹಳ ನಿಕೃಷ್ಟ ವ್ಯಕ್ತಿಯಾಗಿರುವೆನು. ಮೊದಲು ನಾನು ಬ್ರಾಹ್ಮಣರನ್ನು ಹೊರತುಪಡಿಸಿ ಬೇರೆಯವರನ್ನು ನನ್ನ ಹತ್ತಿರ ಬರಲು ಬಿಡುತ್ತಿರಲಿಲ್ಲ. ಈಗಲೂ ನನ್ನಲ್ಲಿ ಆ ದೋಷ ತುಂಬಿತ್ತು. ನಾನು ಮುಸಲ್ಮಾನರನ್ನು ದ್ವೇಷಿಸುತ್ತಿದ್ದೆ.
ಆದರೆ ಇಂದು ಪರಮಾತ್ಮ ಕಬೀರರ ಕೃಪೆಯಿಂದ ನನ್ನ ಮನದಿಂದ ಆ ಕೊಳೆಯು ತೊಳೆದು ಹೋಯಿತು. ಜಗತ್ತಿನ ಎದುರು ನನ್ನ ಶಿಷ್ಯನಾಗಿ ಲೀಲೆ ಮಾಡುತ್ತಿದ್ದಾರೆ. ಆದರೆ ನಿಜ ಹೇಳಬೇಕೆಂದರೆ ಇವರು ಸರ್ವ ಸೃಷ್ಟಿಯ ರಚನಾಕಾರರು ಮತ್ತು ನಾನು ಇವರ ಆಶ್ರಯದಲ್ಲಿದ್ದೇನೆ. ಬಾದಶಾ, ನಾನು ನಿಮಗೆ ಬಹಳ ನಿಕೃಷ್ಟ ಮಾತುಗಳನ್ನಾಡಿದ್ದೇನೆ. ನನ್ನನ್ನು ಕ್ಷಮಿಸಿಬಿಡಿ.
ನನ್ನನ್ನು ಕ್ಷಮಿಸಿ ಗುರುದೇವ, ನಾನೊಬ್ಬ ನೀಚ ಮನುಷ್ಯ. ನಾನು ಹಿಂದೆ ಮುಂದೆ ಯೋಚಿಸದೆ ನಿಮ್ಮಂತಹ ಮಹಾಪುರುಷರ ಹತ್ಯೆ ಮಾಡಿದೆ. ಆದರೆ ಇಂದು ನನ್ನ ಅದೃಷ್ಟ, ಇಲ್ಲಿ ನನಗೆ ಪರಮಾತ್ಮ ಕಬೀರ ದೇವರ ರೂಪದಲ್ಲಿ ಸ್ವತಃ ನನ್ನ ಅಲ್ಲಾಹ್ ದೊರಕಿದರು.
ನನ್ನದು ಸಹ ಅದ್ಯಾವ ಜನ್ಮದ ಪುಣ್ಯದ ಫಲವೋ ಏನೋ ಕಾಣೆ, ನನಗೆ ಸಾಕ್ಷಾತ್ ಕಬೀರ ಪ್ರಭುಗಳೇ ದೊರಕಿದರು. ನನ್ನನ್ನು ನಾನು ಮನುಷ್ಯರಲ್ಲೇ ಸರ್ವಶ್ರೇಷ್ಠ ಎಂದುಕೊಂಡಿದ್ದೆ. ಆದರೆ ನೀವು ನಿಮ್ಮ ಲೀಲೆಯಿಂದಾಗಿ ನಾನು ಎಷ್ಟು ನಿಕೃಷ್ಟ ಎಂದು ತಿಳಿಸಿದಿರಿ. ನೀವು ಈ ಲೀಲೆ ನನ್ನನ್ನು ಸತ್ಯ ಮಾರ್ಗದಲ್ಲಿ ತರಲೆಂದೇ ಮಾಡಿದಿರಿ. ನಾನು ಧನ್ಯನಾದೆ, ಧನ್ಯನಾದೆ.
ಮುಕ್ತಿದಾತ ಕಬೀರ ಸಾಹೇಬರಿಗೆ, ಮುಕ್ತಿದಾತ ಕಬೀರ ಸಾಹೇಬರಿಗೆ, ಮುಕ್ತಿದಾತ ಕಬೀರ ಸಾಹೇಬರಿಗೆ.
ಹೀಗೆ ಪರಮಾತ್ಮ ಕಬೀರ ದೇವರು ಕೇವಲ ಸಿಕಂದರ್ ಲೋಧಿಯನ್ನಲ್ಲ, ಗುರು ರಾಮಾನಂದರಿಗೂ ಸಹ ಸತ್ಯ ಮಾರ್ಗ ತೋರಿಸಿ ಅವರನ್ನು ಮುಕ್ತಿಯೆಡೆಗೆ ಕರೆದೊಯ್ದರು. ಈ ಅಮೂಲ್ಯ ಜ್ಞಾನವು ಜಗದ್ಗುರು ತತ್ವದರ್ಶಿ ಸಂತ ರಾಂಪಾಲ್ ಮಹಾರಾಜರ ಸತ್ಸಂಗಗಳ ಒಂದು ಅಂಶ ಮಾತ್ರ. ಸಂಪೂರ್ಣ ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ಕೇಳಿ ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನಗಳನ್ನು.
ನೀವು ಸಂತ ರಾಂಪಾಲ್ ಮಹಾರಾಜರ ಮಂಗಳ ಪ್ರವಚನಗಳನ್ನು ಸಂತ್ ರಾಂಪಾಲ್ಜಿ ಮಹಾರಾಜ್ ಅಪ್ಲಿಕೇಶನ್ನಲ್ಲೂ ಕೇಳಬಹುದು ಹಾಗೂ ಅವರ ಮೂಲಕ ಬರೆಯಲ್ಪಟ್ಟ ಪುಸ್ತಕಗಳನ್ನು ಸಹ ಡೌನ್ಲೋಡ್ ಮಾಡಬಹುದು.